ಈ ರಾಷ್ಟ್ರದಲ್ಲಿ ಮೊದಲನೇ ಹೇಳಿಕೆ ಕೊಟ್ಟಿದ್ದೆ ನಾನು. ನಮಗೆ ಸಣ್ಣ ವಯಸ್ಸಲ್ಲಿ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದು ಏನು ಅಂದರೆ, ಹಿಂದೂ ಧರ್ಮದ ಮುಖ್ಯಸ್ಥರು ಶಂಕರಾಚಾರ್ಯರು ಅಂತ. ಶಂಕರಾಚಾರ್ಯರು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮಾಡಿದರೆ ಅದು ಧಾರ್ಮಿಕ ಕಾರ್ಯಕ್ರಮ ಆಗೋದು. ನಮಗೇನು ಆಮಂತ್ರಣ ನಿಮಂತ್ರಣ ಬೇಕಾಗಿಲ್ಲ ದೇವ್ರ ಕಾರ್ಯಕ್ರಮಕ್ಕೆ, ನಾವೆಲ್ಲರೂ ಸಹ ಹೋಗ್ತಾ ಇದ್ವಿ. ಶಂಕರಾಚಾರ್ಯರು ಹೋಗಿಲ್ಲ, ವಿಶ್ವಗುರು ಅಲ್ಲಿ ಹೋಗಿರೋದು. ವಿಶ್ವಗುರು ಜಗದ್ಗುರು ಅಲ್ಲ. ಈ ವಿಶ್ವಗುರು ಏನು ಅಂತ ದೇಶಕ್ಕೆ ಗೊತ್ತು. ಆದ್ದರಿಂದ ನಾಲ್ಕು ಶಂಕರಾಚಾರ್ಯರು ಹೋಗೋದಲ್ಲ, ಇಬ್ಬರು ಶಂಕರಾಚಾರ್ಯರು ಅದರ ವಿರುದ್ಧವಾಗಿ ಮಾಡಿದ್ದಾರೆ, ಇಬ್ಬರು ಶಂಕರಾಚಾರ್ಯರು ತಟಸ್ಥರಾಗಿದ್ದಾರೆ. ಅಲ್ಲ, ಅದು ರಾಜಕೀಯ ಕಾರ್ಯಕ್ರಮ, ಭಾರತೀಯ ಜನತಾ ಪಾರ್ಟಿಯ ವಿಶ್ವಗುರು ನಡೆಸ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ಇವ್ರು ಯಾರು ಇನ್ವಿಟೇಷನ್ ಕೊಡೋಕ್ಕೆ, ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಏನು ರಾಮ ಫೋನ್ ಮಾಡಿ ಹೇಳಿದ್ರೆ ಇವ್ರಿಗೆ ಎಲ್ರಿಗೂ ಇನ್ವಿಟೇಷನ್ ಕೊಡಿ ಅಂತ? ಇವೆಲ್ಲ ರಾಜಕೀಯ ಗಿಮಿಕ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಇನ್ವಿಟೇಷನ್ ನಾವೇನು ಯೋಚನೆ, ಅದಕ್ಕೆ ಹೇಳಿದ್ದು ನಾನು, ಶಂಕರಾಚಾರ್ಯರು ಮಾಡಿದರೆ ನಮ್ಗೆ ಆಮಂತ್ರಣ ನಿಮಂತ್ರಣ ಏನೂ ಬೇಡ. ಜಾತ್ರೆ ನಡೀತಾ ಇರುತ್ತೆ, ಯಾರಾದ್ರೂ ಆಮಂತ್ರಣ ನಿಮಂತ್ರಣ ಕೊಡ್ತಾರೆ, ನಾವೇ ಹೋಗ್ತಾ ಇರ್ತೀವಿ. ಇಡೀ ನಾವು ದೇವಸ್ಥಾನಗಳು ಈ ದೇಶದಲ್ಲಿ ಮೂವತ್ತ್ಮೂರು ಕೋಟಿ ದೇವರಿದೆ, ಎಲ್ಲಾದರೂ ಹೋಗ್ತೀವಿ. ಅದಕ್ಕೆ ಯಾಕೆ ಯೋಚನೆ? ದೇವ್ರ ಹತ್ರ ತಾನೇ ಹೋಗ್ಬೇಕು. ಇಂಥ ದೇವ್ರ ಹತ್ರ ನಾವೆಲ್ಲ ಮಾರಮ್ಮ ಅಣ್ಣಮ್ಮ ಭೂತ ಪೂಜೆ ಮಾಡೋರು, ದೆವ್ವ ಪೂಜೆ ಮಾಡೋರು. ನಾವು ಹೋಗ್ತೀವಿ, ಭೂತ ಹತ್ರ ಹೋಗ್ತೀವಿ. ಅಲ್ಲಿ ನೀವು ಸರ್ಕಾರದವ್ರು ಕೇಳಬೇಕು, ನಾನು ಸರ್ಕಾರದಲ್ಲಿ ಇಲ್ಲ.
ಸರ್, ಅದರ ಒಂದು ಭಾಗ ಅಲ್ವಾ ಸರ್?
ಅಲ್ಲ ಇಲ್ಲ ಇಲ್ಲ ಇಲ್ಲ, ಅದ್ರ ಹೊರಗಡೆ ಇದ್ದೀನಿ ನಾನು. ನೀವು ಅವ್ರನ್ನೇ ಕೇಳಬೇಕು, ನಿಗಮ ಮಂಡಳಿ ಯಾವ್ಯಾವ ಮಾನದಂಡ ಇಟ್ಕೊಂಡು ಇವರು ನಿಗಮ ಮಂಡಳಿ ಮಾಡ್ತಾ ಇದ್ದಾರೆ ಅಂತ. ನನಗೆ ಗೊತ್ತಿಲ್ಲ ಅವ್ರು ಯಾವ ಮಾನದಂಡ ಇಟ್ಕೊಂಡು ನಿಗಮ ಮಂಡಳಿ ಮಾಡ್ತಾ ಇದ್ದಾರೆ ಅಂತ. ಅವ್ರು ಮಾಡ್ತಾರೆ ಅನ್ನೋದೂ ಗೊತ್ತಿಲ್ಲ, ಅದು ನಿಂತಿರೋದು ಗೊತ್ತಿಲ್ಲ, ಮುಂದೆ ಆಗೋದು ಗೊತ್ತಿಲ್ಲ.
ಸರ್,
ಸರ್ಕಾರದಿಂದ ಹೊರಗಡೆನೇ ಇದ್ದೀನಿ. ನಮ್ಮ ಸರ್ಕಾರ ಪಕ್ಷದ ಸರ್ಕಾರ, ಪಕ್ಷ ನಮ್ಮದು. ಪಕ್ಷವನ್ನು ಎಷ್ಟು ಕಾನ್ಫಿಡೆನ್ಸ್ ತಗೊಂಡು ಮಾಡ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟಿರೋದು. ನಾನು ಯಾಕೆ ನಾನು ಯಾಕೆ ಕಾಂಗ್ರೆಸ್ ಮೇಲೆ ಅಸಮಾಧಾನ
ಮೊದಲಿಂದನೂ ನಿಮಗೆ
ಅಲ್ಲ ಸರ್, ಅಧಿಕಾರ ಸ ತರ ಸಂದರ್ಭದಲ್ಲಿ ನೀವು.
ಆಗಲಿ? ಕಾಂಗ್ರೆಸ್ ಮೇಲೆ ಅಸಮಾಧಾನ ಅಂತ ಹೇಳಬೇಡಿ.
ಕಾಂಗ್ರೆಸ್ ಕಾಂಗ್ರೆಸ್ ಮುಖಂಡರುಗಳು.
ನಾನು ಸೇರಿದವನು ವಿದ್ಯಾರ್ಥಿ ದಶೆಯಿಂದ ಕಾಂಗ್ರೆಸ್ಸಲ್ಲಿ ಸೇರಿರ್ತಕ್ಕಂಥವನು. ಅಧಿಕಾರಕ್ಕೆ ಇದಕ್ಕೆ ನಾನು ವಲಸೆ ಪ್ರಾಣಿ ಅಲ್ಲ. ಅಧಿಕಾರಕ್ಕೆ ಇನ್ನೊಂದು ಇದಕ್ಕೆಲ್ಲ ಬೇರೆ ಪಕ್ಷಗಳನ್ನ ಬದಲಾವಣೆ ಮಾಡೋನಲ್ಲ. ಆ ಪ್ರಶ್ನೆ ನೀವು ಕೇಳಬಾರ್ದಾಗಿತ್ತು ನನ್ನನ್ನು. ಕಾಂಗ್ರೆಸ್ಸಲ್ಲಿ ಕೆಲವರು ಅವ್ರದ್ದೇ ಕಾಂಗ್ರೆಸ್ ಅಂತ ಇದ್ದಾರೆ, ಅದ್ರ ಬಗ್ಗೆ ಅಷ್ಟೇ ನಮ್ಮ ಅಸಮಾಧಾನ.
ವಲಸೆ ಬಂದಿರೋದು ಸರ್.
ಸಮಾಧಾನ ಅಸಮಾಧಾನ ಅದು ತಿಳ್ಕೊಂಡವ್ರಿಗೆ ಗೊತ್ತಾಗುತ್ತೆ. ಸಿಟ್ಟು ನನಗೆ ಯಾಕೆ? ಅವ್ರದ್ದು ರಾಜ್ಯದ ಮುಖ್ಯಮಂತ್ರಿಗಳು, ಸೊ ಸಿಟ್ಟು ನನಗೆ ಯಾಕೆ ಆಗಬೇಕು ಅವ್ರ ಮೇಲೆ?
ಅವರು ಕಾಂಗ್ರೆಸ್ ಪಕ್ಷಕ್ಕೆ ವಲಸೆ ಬಂದಿರೋರಲ್ಲ ಸರ್.
ಹೌದು, ಇರ್ಬೋದು ಇರ್ಬೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.